ಇದೊಂದು ಭಾಳ ಆಕರ್ಷಣೆ ಯಂತ್ರ. ನಾರಿ ನರ ನಾರಿಗಳು ಮತ್ತು ಸ್ತ್ರೀ ಪುರುಷ, ಸ್ತ್ರೀ ಪುರುಷನಿಗೆ ಬೇಕು ಅಂದರೆ ಮಾಡ್ಬೋದು, ನಾರಿ ಅಂದರೆ ಸ್ತ್ರೀಗೂ ಮಾಡ್ಬೋದು. ಮತ್ತು ಬೇರೆಯವ್ರಿಗೆ ನೀವು ಯಾವುದೋ ಕಾರ್ಯಗಳು ಮಾಡಬೇಕು ಅಂದ್ರೂ ಅದಕ್ಕೂ ಆಕರ್ಷಣೆ ಮಾಡ್ಕೋಬೋದು. ಇದು ಎಲ್ಲದಕ್ಕೂ ಆಕರ್ಷಣೆ ಆಗುವ ಒಂದು ಯಂತ್ರ. ಈ ಯಂತ್ರನ ನೀವು ಮಾಡಬೇಕಾಗಿರೋದು ಯಾರನ್ನ ಒಬ್ಬರು ವ್ಯಕ್ತಿನ ನೀವು ಆಕರ್ಷಣೆ ಮಾಡ್ಕೋಬೇಕು. ಯಾರೋ ಒಂದು ವ್ಯಕ್ತಿನ ಆಕರ್ಷಣೆ ಮಾಡಿಕೊಂಡು ಅವ್ರನ್ನ ನಮ್ಮ ಅವರಿಂದ ನಮ್ಮ ಕೆಲಸ ಆಗಬೇಕು, ಅವರಿಂದ ನಮ್ಮಿಂದ ದೂರ ಆಗಿದ್ದಾರೆ ಅವ್ರನ್ನ ಆಕರ್ಷಣೆ ಮಾಡಬೇಕು, ಮತ್ತು ಅವರಿಂದ ನಮ್ಮ ಕೆಲಸ ಆಗಬೇಕು, ಅವರು ನಮಗೆ ಅವರು ನಾವು ತುಂಬ ದೂರದಲ್ಲಿದ್ದೀವಿ ಅಂತ ಅನ್ನೋ ವ್ಯಕ್ತಿಗಳು ಈ ರೀತಿಯಾದಂಥ ಎಷ್ಟೇ ದೂರ ಇದ್ರೂ ಅವರು ನಿಮಗೆ ಆಕರ್ಷಿತರಾಗಿ ನಿಮ್ಮ ಹಿಂದೆ ಬರ್ತಾರೆ. ಅವರು ನಿಮ್ಮ ನೆನಪು ಅವ್ರ ಮನಸ್ಸಲ್ಲಿ ಹುಟ್ಟುತ್ತೆ. ಮರ್ತೋಗ್ಬಿಟ್ಟಿರ್ತಾರೆ, ಅಯ್ಯೋ ಅವ್ರ ಸವಾಸ ಬೇಡ, ಅವ್ರ ಕತೆ ಬೇಡ, ನಮ್ಗೆ ಯಾಕೆ ಬೇಕು ಅನ್ನೋ ರೀತಿಯಲ್ಲಿ ಮರ್ತೋಗ್ಬಿಟ್ಟಿರ್ತಾರೆ. ಆವಾಗ ಇದು ನೆನಪು ಮಾಡುತ್ತೆ, ಮತ್ತೆ ಹಳೆಯದೆಲ್ಲ ಅವ್ರ ನೆನಪಿಗೆ ಬರುತ್ತೆ. ನೆನಪಿಗೆ ಬಂದು ಅವ್ರು ನೋಡಬೇಕಲ್ಲ, ಮಾತಾಡಬೇಕಲ್ಲ ಅನ್ನೋ ಒಂದು ಆಲೋಚನೆ ಬರುತ್ತೆ. ಯಾಕೆಂದರೆ ಅವರು ಮುಂಚೆ ಒಳ್ಳೆ ಒಡನಾಟದ ಒಡನಾಟದಲ್ಲಿ ಇರ್ತಾರೆ. ಆ ಒಡನಾಟದಲ್ಲಿರುವಾಗ ಆ ಅದನ್ನು ಮರ್ತು ಬಿಟ್ಟಿರ್ತಾರೆ. ಅದು ಮರೆಯೋದಕ್ಕೆ ಕಾರಣ ಯಾರೋ ಮಧ್ಯ ವ್ಯಕ್ತಿಗಳು ಅವ್ರನ್ನ ಮರೆಯೋ ರೀತಿ ಮಾಡಿಬಿಟ್ಟಿರ್ತಾರೆ. ಮಾಡಿಬಿಟ್ಟು ಅವ್ರೇನು ಮಾಡ್ತಾರೆ, ಅದು ಮರ್ತು ಬಿಡ್ತಾರೆ. ಅವ್ರ ನೆನಪು ಇರೋದಿಲ್ಲ, ಅವ್ರಿಗೂ ನಮ್ಗೆ ಏನು ಸಂಬಂಧ ಇಲ್ವ ಅನ್ನೋ ಥರ ಆಗೋಗ್ಬಿಡ್ತಾರೆ. ಅದರಿಂದ ಅವ್ರ ನೆನಪು ಬರಬೇಕು ಅಂದಾಗ ನಾವು ಏನು ಮಾಡಬೇಕು, ಇದನ್ನು ಅವ್ರನ್ನ ಮತ್ತೆ ಅವ್ರ ಮನಸ್ಸಿನಲ್ಲಿ ನಾವು ನಾವು ಹೆಂಗಿದ್ವಿ, ಯಾವ ಥರ ಇದ್ವಿ, ನಾವು ಹೆಂಗೆ ಮಾತಾಡಿದ್ವಿ, ಯಾವ ಥರ ಅನ್ನೋದೆಲ್ಲ ಅವ್ರಿಗೆ ನೆನಪಿನ ಶಕ್ತಿ ಮತ್ತೆ ಉಮ್ಮಳಿಸೋ ಥರ ಆಗುತ್ತೆ ಈ ಮಂತ್ರ, ಈ ಯಂ ಈ ಯಂತ್ರ. ಬರೀ ಮಂತ್ರ ಇಲ್ಲ, ಯಂತ್ರ. ಯಂತ್ರ ಶಕ್ತಿಯಿಂದ ಆ ಆ ಮನುಷ್ಯನಿಗೆ ಆ ಎಣ್ಣೆ ಆಗಲಿ ಗಂಡೆ ಆಗಲಿ ಅವರಿಗೆ ನೆನಪಿನ ಶಕ್ತಿ ಬರುತ್ತೆ. ನೆನಪಿನ ಶಕ್ತಿ ಬಂದು ಅವ್ರು ಏನು ಮಾಡ್ತಾರೆ, ಮುಂದೆ ಹೆಂಗೆಂಗಿದ್ವಿ, ನಾವು ಯಾವ್ಯಾವ ಥರ ಇದ್ವಿ, ಅವ್ರ ಮೇಲಿರುವಂಥ ಕೆಟ್ಟ ಭಾವನೆ ಬಂದ್ಬಿಟ್ಟಿರುತ್ತೆ. ಕೆಟ್ಟ ಭಾವನೆಯಿಂದ ಅವರು ದೂರ ದೂರ ಆಗ್ಬಿಟ್ಟಿರ್ತಾರೆ. ಆ ದೂರ ಅದೆಲ್ಲ ಹೋಗ್ಬಿಟ್ಟು ಅವ್ರ ಮೇಲೆ ಒಳ್ಳೆಯದನ್ನು ನೆನೆಸ್ಕೊಂಡು, ಒಳ್ಳೆಯದನ್ನು ಏನು ಮಾಡಿರ್ತಾರೋ ಅದನ್ನು ನೆನೆಸ್ಕೊಂಡು ಅವ್ರು ನೋಡಬೇಕು, ಅವ್ರು ಮಾತಾಡಬೇಕು, ಅತಿ ಶೀಘ್ರದಲ್ಲಿ ಅವರಂತೆ ಜ ಹೋಗಬೇಕು ಅನ್ನೋ ಒಂದು ಮನಸ್ಸು ಅವರಲ್ಲಿ ಹುಟ್ಟುತ್ತೆ. ಇದು ಆ ಥರ ಮಾಡಿ ಆ ಥರದ ಒಂದು ಯಂತ್ರ ಇದು. ಇದು ನರನಾರಿ ಆಕರ್ಷಣೆ ಮಾಡುವ ದೇವಾಮೃತ ಮನ್ ಯಂತ್ರ ಇದು. ದೇವಾಮೃತ ಯಂತ್ರ ಇದು ಅಂತ ಅದ್ಭುತವಾಗಿ ಯಂತ್ರ ಮಾಡುತ್ತೆ. ಈ ಯಂತ್ರನ ನೀವು ಬರಿಬೇಕಾಗಿರೋದು ಒಂದು ಬೂರ್ಜ್ ಪತ್ರೆನೇ ತಗೋಬೇಕು. ಬೂರ್ಜ್ ಪತ್ರೆನ ತಗೊಂಡು ಅದನ್ನು ಒಂದು ನೀವು ಯಂತ್ರನ ಈಗ ನಾನು ಹೇಳಿದ್ರೆ ಮೂರು ಗೋಲಾಕಾರದಲ್ಲಿ ಬರಬೇಕು, ಮತ್ತು ಒಳಗೆ ಒಂದು ಗೋಲಾಕಾರ, ಮಧ್ಯದಲ್ಲಿ ಬೀಜಾಕ್ಷರಗಳು, ಮತ್ತು ತ್ರಿ ಅದರಲ್ಲಿ ತ್ರಿಕೋಣ. ಆ ತ್ರಿಕೋಣದಲ್ಲಿ ಯಾರು ಧರಿಸ್ಕೊಂತೀರೋ ಅವ್ರ ಹೆಸರು, ನೀವು ಧರಿಸ್ಕೊಳ್ಳೋವ್ರ ಹೆಸರು ಮಾತ್ರ ಅದ್ರಲ್ಲಿ ಬರಿಬೇಕು. ಬರೆದು ಬಿಟ್ಟು ಹೆಸರು ಅಲ್ಲ, ನೀವು ಹೆಸರು ಬರ ಬ ನೀವು ಬರ್ಕೊಳ್ಳೋದು ನೀವು ಹೆಸರಲ್ಲ, ನಿಮ್ಮಿಂದ ದೂರ ಆಗಿರ್ತಾರಲ್ವ ಆ ದೂರ ಆಗಿರೋರ ಹೆಸರನ್ನ ಬರಿಬೇಕು. ಅವರು ಆಕರ್ಷಿತರಾಗಬೇಕಲ್ವ, ಅವ್ರ ಹೆಸರು ಬರಿಬೇಕು. ಅದರಿಂದ ಇದನ್ನು ನೀವೇನು ಮಾಡಬೇಕು ಅಂದರೆ, ಅದರಲ್ಲಿ ನೀವು ಇದನ್ನು ಬರಿಬೇಕಾಗಿರೋದು ಯಾವ ರೀತಿ ಇದಕ್ಕೆ ಬ ಗಂಧ ಮಾಡ್ಕೋಬೇಕು. ಗಂಧ ಯಾವ ರೀತಿ ಮಾಡಬೇಕು ಅಂದರೆ, ಅರಗಿನ ರಸ. ಅರಗಿನ ರಸ ಅಂದರೆ ನೀವು ಅಂಗಡಿನಲ್ಲಿ ಕೇಳಿದ್ರೆ ಸಿಗುತ್ತೆ. ಅರಗನ್ನ ಒಂದು ರಸ ಮಾಡ್ಕೊ, ಅರಗು ಅಂತ ಹೇಳಿ ಕೇಳಿದ್ರೆ ಕೊಡ್ತಾರೆ. ಅರಗಿನ ರಸ, ಅರಿಶಿಣದ ಪುಡಿ ಮತ್ತು ಮಂಜಿಷ್ಟ, ಈ ಮೂರನ್ನು ಚೆನ್ನಾಗೆ ಇದು ಮಾಡಿಬಿಟ್ಟು ಚೆನ್ನಾಗಿ ಮಿಕ್ ಇದು ಮಂಜಿಷ್ಟನ ಚೆನ್ನಾಗಿ ಪೌಡ್ರ್ ಮಾಡಿಬಿಟ್ಟು ಅರಿಶಿನ ಪುಡಿ ಅದು ಎಲ್ಲ ಒಂದು ಸ್ವಲ್ಪ ನೀವು ಗ ಗ ಇದು ನೀರಿನಲ್ಲೋ ಇಲ್ಲ ಅಂದರೆ ಪನ್ನೀರ್ನಲ್ಲೋ, ಪನ್ನೀರು ಅಂದರೆ ನೀವು ರೋಜ್ ವಾ ರೋಜ್ ರೋಜ್ ವಾಟ್ರ್ನಲ್ಲಿ ನೀವು ಮಿಕ್ಸ್ ಮಾಡಿಕೊಂಡು ಈ ಯಂತ್ರನ ಬುರ್ಜ್ ಪತ್ರದ ಮೇಲೆ ನೀವು ಒಂದು ತ್ರಿಕೋಣದಿಂದ ಈ ಯಂತ್ರನ ಬರಿಬೇಕು. ಇದು ಒಂದು ತ್ರಿಕೋಣ ಮತ್ತು ಕೂಡಿದ ವೃತ್ತ, ಒಂದು ವೃತ್ತಾಕಾರವನ್ನು ರಚಿಸಬೇಕು ನೀವು. ಅಂದರೆ ರೌಂಡ್ ಗೋಲಾಕಾರವಾಗಿ ಬರಿಬೇಕು. ಅದರಿಂದ ಅದರಿಂದ ನೀವು ಇದರ ಸುತ್ತಲೂ ಕೂಡ ನೀವು ಎನ್ ಮಂತ್ರ ಬೀಜಾಕ್ಷರಗಳು ಬರಿಬೇಕು. ನೀವು ನೀವು ಕುಳಿತುಕೊಳ್ಳೋದು ದಕ್ಷಿಣಾಭಿಮುಖವಾಗಿ ಕುಳಿತುಕೋಬೇಕು. ನೀವು ಕುತ್ಕೊಂಡು ಬರೆಯೋದು ದಕ್ಷಿಣಾಮುಖವಾಗಿ ಕುಳಿತುಕೋಬೇಕು. ಎಲ್ಲದಕ್ಕೂ ಪೂರ್ವಾಭಿಮುಖವಾಗಿ, ಉತ್ತರಾಮುಖವಾಗಿ, ಇದನ್ನೇ ದಕ್ಷಿಣಾಮುಖವಾಗಿ ಕುತ್ಕೋಬೇಕು. ಇದನ್ನ ದಕ್ಷಿಣ ಮುಖವಾಗಿ ನೀವು, ಅಂದರೆ ಇದು ದಕ್ಷಿಣಾಭಿಮುಖವಾಗಿ ನೀವು ತ್ರಿಕೋಣದಲ್ಲಿರುವಂಥ ನೀವು ದೇವದತ್ತ ಅಂತ ಬರೀತಿರಲ್ಲ, ಅದನ್ನು ದಕ್ಷಿಣಾಭಿಮುಖವಾಗಿ ಇರಬೇಕು. ತ್ರಿಕೋಣ ತ್ರಿಕೋಣ ಆ ರೀತಿಯಲ್ಲಿದ್ದು ನೀವು ಬರಿಬೇಕು. ಮತ್ತು ಬರೆದಾದ ನಂತರ ನೀವು ಅದರೊಳಗೆ ನೀವು ನಿಮ್ಮ ಯಾರು ನೀವು ಬಯಸ್ತಿದ್ದೀರಲ್ವಾ, ನೀವು ಯಾರೋ ಒಬ್ಬರನ್ನ ಸ್ತ್ರೀನೋ ಪುರುಷನ್ನೋ ನೀವು ಆಕರ್ಷಣೆ ಮಾಡಬೇಕು ಅಂತಿದ್ದೀರಲ್ಲ, ಅವ್ರ ಹೆಸರನ್ನ ಅದರಲ್ಲಿ ಬರಬೇಕು, ಅವ್ರ ಹೆಸರಿನಲ್ಲಿ ಬರಬೇಕು. ಮತ್ತು ಅದನ್ನು ಬರೆದಾದ ನಂತರ ಅದನ್ನು ನೀವು ಪೂಜೆ ಮಾಡಬೇಕು. ಪೂಜೆ ಧೂಪ ದೀಪ ನೈವೇದ್ಯಗಳೆಲ್ಲ ಕೊಟ್ಟು ಆ ಯಂತ್ರನ ಯಂತ್ರ ಬರೆದ ನಂತರ ನೀವು ನಿಮ್ಮ ಸದ್ಯ ವ್ಯಕ್ತಿ ಒಂದು ಸ್ವಲ್ಪ ನಿಮ್ಮ ನಿಮ್ಮ ಸದ್ಯ ಅಂದರೆ ನೀವು ಇಷ್ಟಪಡ್ತಿರೋ ಅಂಥವ್ರದ್ದು ಒಂದು ಸ್ವಲ್ಪ ನೀವು ಅವ್ರ ಕಾಲಡ್ ಕಾಲು ಧೂಳನ್ನ ಸ್ವಲ್ಪ ಸಿದ್ಧಿ ಮಾಡ್ಕೋಬೇಕು. ಸ್ವಲ್ಪ ಕಾಲು ಧೂಳು ತಂದು ಒಂದು ಗೊಂಬೆ ಮಾಡ್ಕೋಬೇಕು. ಅವರದ್ದು ಕಾಲು ಧೂಳು ಸ್ವಲ್ಪ ಸಂಪಾದನೆ ಮಾಡ್ಕೋಬೇಕು. ಹಾಗೂ ಅದನ್ನು ಮಾಡಿ ಆದ ನಂತರ ಮಣ್ಣಿನ ಜ ಒಂದು ಸ್ವಲ್ಪ ಮಣ್ಣು ತಗೋಬೇಕು. ಕೇಸರದು ಏನು ಏನು ಇದು ಕೆರೆ ಮಣ್ಣು, ಕೆರೆ ಮಣ್ಣು ತಗೊಂಡು ಆ ಕೆರೆ ಮಣ್ಣಲ್ಲಿ ಇದ್ರ ಧೂಳು ಅವ್ರ ಕಾಲ್ದ ಮಣ್ಣು ತಗೊಂಡು ಅದನ್ನೊಂದು ಗೊಂಬೆ ಮಾಡಬೇಕು. ಗೊಂಬೆ ಮಾಡಿದ ನಂತರ ಗೊಂಬೆ ಮಾಡಿ ಸುಮ್ಮನೆ ಒಂದು ಆಕಾರ ಅವರು ಅಂತ ಅಂದ್ಕೊಂಡು ಗೊಂಬೆ ಮಾಡಬೇಕು. ನೀವು ಸ್ವಂತ ಎಲ್ಲ ಗೊಂಬೆ ಆಕಾರ ಹಂಗೆ ಇರಬೇಕು ಅನ್ನಂಗೆ ಒಂದು ಗೊಂಬೆ ಮಾಡಬೇಕು. ಗೊಂಬೆ ಮಾಡಿ ಅದರಲ್ಲಿ ನೀವು ಏನು ಮಾಡಬೇಕು ಅಂದರೆ ಇದಕ್ಕೆ ಪೂ ಅದಕ್ಕೆಲ್ಲ ಪೂಜೆ ಅಣಿ ಮಾಡ್ಕೋಬೇಕು. ಈ ಯಂತ್ರ ಬರೆದಿರ್ತೀರಲ್ಲ, ಯಂತ್ರಕ್ಕೆ ನೀವು ಯಂತ್ರನ ಪ್ರಾಣ ಪ್ರತಿಷ್ಠೆ ಮಾಡಬೇಕು. ಅದಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡಿಬಿಟ್ಟು ಗೊಂಬೆ ಮಾಡಿರ್ತೀರಲ್ಲ, ಆ ಗೊಂಬೆಯ ಯೋನಿ ಭಾಗದಲ್ಲಿ ಈ ಯಂತ್ರನ ನೀವು ಇಡಬೇಕು. ಆ ಗೊಂಬೆ ಯೋನಿ ಭಾಗದಲ್ಲಿ ನೀವು ಆ ಯಂತ್ರನ ಇಡಬೇಕು. ಅದನ್ನು ಯಂತ್ರನ ಇಟ್ಟು ಇಟ್ಟಾದ ನಂತರ ಅದಕ್ಕೆ ಪೂಜಿಸಬೇಕು. ಅದನ್ನು ಪೂಜಿಸಿ ಅದನ್ನು ಪೂಜಿಸೋಕೆ ಮುಂಚೆ ಅದನ್ನು ಸ್ಥಾಪನೆ ಮಾಡಬೇಕು. ಅದಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡಬೇಕು. ಆ ಗೊಂಬೆಗೆ ಅದಕ್ಕೆ ನೀವು ಪ್ರಾಣ ಪ್ರತಿಷ್ಠೆ ಮಾಡಬೇಕು. ಪ್ರಾಣ ಪ್ರತಿಷ್ಠೆ ಆದ ನಂತರ ನೀವು ಅದನ್ನು ಯಾವ ಇದನ್ನು ನೀವು ಪ್ರಾಣ ಪ್ರತಿಷ್ಠೆ ಮಾಡಾದ ನಂತರ ನೀವೇನು ಮಾಡಬೇಕು, ಅದನ್ನು ಪೂಜೆಗಿಡಬೇಕು. ಪೂಜೆಗಿಟ್ಟು ಯಾವ ಸ್ತ್ರೀ ಆಗಲಿ ಪುರುಷ ಆಗಲಿ ಅದನ್ನು ಪ್ರಾಣ ಪ್ರತಿಷ್ಠೆ ಆದ ನಂತರ ನಿಮ್ಮ ಇಚ್ಛೆಗಳನ್ನ ನೀವು ಹೇಳ್ಕೋಬೇಕು. ಅದನ್ನು ಹೇಳ್ಕೋಬೇಕು. ನೀವು ಹೇಳ್ಕೊಂಡು ನಮಗೆ ಅತಿ ಶೀಘ್ರವಾಗಿ ಇವರು ನಮ್ಗೆ ವಶವಾಗಿ ಆಕರ್ಷಿತರಾಗಿ ಬರಬೇಕು ಅಂತ ಹೇಳ್ಬಿಟ್ಟು ನೀವು ಇಚ್ಛೆ ಪಡಬೇಕು. ಮತ್ತು ಇದನ್ನು ಮಾಡುವಾಗ ಭಾಳ ಗುಪ್ತವಾಗಿ ಮಾಡಬೇಕು. ಇದನ್ನು ಎಲ್ಲರೂ ನೋಡೋಂಗೆ ಎಲ್ಲರಿಗೂ ಹೇಳ್ಕೊಂಡು ಮಾಡಬಾರ್ದು. ಭಾಳ ಗುಪ್ತವಾಗಿ ಮಾಡಿದ್ರೆ ನಿಮಗೆ ಸ್ತ್ರೀ ಆಗಲಿ ಪುರುಷ ಆಗಲಿ ಅತಿ ಶೀಘ್ರವಾಗಿ ನಿಮ್ಮಲ್ಲಿ ಆಕರ್ಷಿತರಾಗಿ ಬರ್ತಾರೆ. ಇದು ಒಂದು. ಈ ರೀತಿಯಾಗಿ ನೀವು ಯಾರನ್ನೇ ಆಗಲಿ ಆಕರ್ಷಿತರಾಗಿ ಮಾಡ್ಕೋಬೇಕು ಅಂದರೆ, ಇವಾಗ ಸ್ತ್ರೀಯೇ ಅಲ್ಲ, ಪುರುಷರೇ ಅಲ್ಲ, ಮಗ ಇರ್ಬೋದು, ಗಂಡ ಇರ್ಬೋದು, ಹೆಂಡ್ತಿ ಇರ್ಬೋದು, ಇನ್ನು ಹಲವಾರು ಜನಗಳು, ಸ್ನೇಹಿತರು ಇರ್ಬೋದು, ಯಾರೇ ಆದ್ರೂ ಕೂಡ ಇದನ್ನು ಆ ದೂರ ಹೋಗ್ಬಿಟ್ಟಿರ್ತಾರೆ ನಿಮ್ಮನ್ನು ಬಿಟ್ಟು. ನೀವು ಚೆನ್ನಾಗಿರ್ತೀರ, ನಿಮ್ಮನ್ನ ಮೇಲೆ ಏನೋ ಒಂದು ಬೇಜಾರಾಗಿ ಹೊರಟೋಗಿರ್ತಾರೆ. ಅಂಥವ್ರಿಗೆಲ್ಲ ಈ ಆಕರ್ಷಣೆ ಯಂತ್ರ ಮಾಡಿಕೊಂಡು ನೀವೊಂದು ಈ ಗೊಂಬೆನ ಮಾಡಿ ಒಂದು ಜಾಗದಲ್ಲಿ ಅದನ್ನು ಇಟ್ಬಿಡಬೇಕು. ಯಾರೂ ನೋಡ್ದಿರೋಂಥ ಜಾಗದಲ್ಲಿ ಅದನ್ನು ಒಂದು ಭೂಮಿನಲ್ಲಿ ಇಟ್ಬಿಡಬೇಕು. ಅದನ್ನು ಯಾವುದು ಭಿನ್ನ ಆಗಬಾರ್ದು. ಆ ಗೊಂಬೆ ಹಂಗೆ ಇರಬೇಕು. ಆ ಗೊಂಬೆನ ಎಲ್ಲನ ಹೊಲ್ದ ಹತ್ರನೋ ಒಂದು ಎಲ್ಲೋ ಒಂದು ಜಾಗದಲ್ಲಿ ತಗೊಂಡೋಗಿ ಹೂಳು ಬಿಟ್ರೆ ಆ ಜಾಗ ಆ ಜ ಗೊಂಬೆ ಅಲ್ಲೇ ಇರಬೇಕು. ಆ ಗೊಂಬೆ ಯಾವ ಕಾರಣಕ್ಕೂ ಅದು ಹೋಗ್ಬಾರ್ದು. ಮತ್ತು ನೀವು ಇಡೋದ್ರಿಂದ ಅವರು ಅತಿ ಶೀಘ್ರವಾಗಿ ನಿಮ್ಮ ಹತ್ರ ಅವರು ಆಕರ್ಷಿತರಾಗಿ ಅವ್ರಿಗೆ ಹಿಂದೆ ಮಾಡಿರೋ ಪ್ರೀತಿ ವಿಶ್ವಾಸಗಳೆಲ್ಲ ಅವ್ರಿಗೆ ಮತ್ತೆ ಮರಳುಗೊಳಿಸ್ಕೊಂಡು ಬರ್ತಾ ಇರ್ತವೆ. ಅವು ದ್ವೇಷ ಎಲ್ಲ ಮರ್ತೋಗ್ತಾರೆ. ಒಳ್ಳೆಯದನ್ನೇ ನೆನೆಸ್ಕೊಂಡು ಅವ್ರಿಗೆ ಮನಸ್ಸು ಎಳಿತಾ ಇರುತ್ತೆ, ಆಕರ್ಷಣೆ ಬರ್ತಾ ಇರುತ್ತೆ. ಅಯ್ಯೋ ಅವ್ರು ನೋಡಬೇಕು, ಮಾತಾಡಬೇಕು, ಅವ್ರು ತುಂಬ ಒಳ್ಳೆಯವರು, ಅವ್ರು ಈ ಥರ ಹೆಲ್ಪ್ ಮಾಡಿದ್ರು, ಈ ಥರ ಸಹಾಯ ಮಾಡಿದ್ರು ಅನ್ನೋದು ಅವ್ರ ಮನ್ಸಿಗೆ ಬರ್ತಾ ಇರುತ್ತೆ. ಆವಾಗ ನಿಮ್ಮನ್ನು ನೋಡೋಕ್ಕೆ ಅವರು ಎದ್ದು ಬಿದ್ದು ಓಡ್ ಬರ್ತಾರೆ, ಆಕರ್ಷಿತರಾಗ್ತಾರೆ. ಪ್ರಿಯ ವೀಕ್ಷಕರೇ, ಇದನ್ನೆಲ್ಲ ನಿಮ್ಮ ಒಳ್ಳೆಯದಕ್ಕಾಗಿ ನಾನು ತಿಳಿಸ್ತಾ ಇದ್ದೀನಿ. ಎಷ್ಟೋ ಜನ ನೊಂದು ಬೆಂದು ಬಳಲ್ತಿದ್ದೀರಾ, ಅವರು ದೂರ ಆಗಿದ್ದಾರೆ, ಅವ್ರು ನಮ್ಮನ್ನು ಬಿಟ್ಟು ಹೊಂಟೋಗಿದ್ದಾರೆ, ಹೆಂಡ್ತಿ ಬಿಟ್ಟು ಹೋಗಿದ್ದಾರೆ, ಗಂಡ ಬಿಟ್ಟು ಹೋಗಿದ್ದಾರೆ, ನಾವು ಮದುವೆ ಮಾಡ್ಕೋಬೇಕು ಅಂತಿದ್ವಿ, ಹತ್ತು ವರ್ಷ ಇಪ್ಪತ್ತು ವರ್ಷದಿಂದ ಇದ್ವಿ, ಅವರು ದೂರ ಆಗೋಗ್ಬಿಟ್ಟಿದ್ದಾರೆ, ಹಿಂಗೆಲ್ಲ ಎಷ್ಟೋ ಜನ ನನ್ನ ಹತ್ರ ಹೇಳ್ತಿದ್ದೀರಲ್ಲ, ಅವ್ರಿಗೊಂದು ಪರಿಹಾರ ನಾನು ಕೊಡ್ತಾ ಇದ್ದೀನಿ. ಪರಿಹಾರ ಮಾಡ್ಕೊಳ್ಳಿ, ನಿಮ್ಗೆ ಇದು ನೂರಕ್ಕೆ ನೂರು ನಿಮಗೆ ಪರಿಹಾರ ಸಿಗುತ್ತೆ. ಪ್ರಿಯ ವೀಕ್ಷಕರೇ, ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.